ನಂದಿಕೂರ್ ಗ್ರಾಮ ಪಂಚಾಯಿತಿ ಮತ್ತು ಜಾದವ್ ಲೇಔಟ್ಗೆ ಮೂಲ ಸೌಕರ್ಯಗಳನ್ನು ಒದಗಿಸುವಂತೆ ಆಗ್ರಹಿಸಿ ದಕ್ಷಿಣ ಮತಕ್ಷೇತ್ರದ ಶಾಸಕ ಅಲ್ಲಮಪ್ರಭು ಪಾಟೀಲ್ ಅವರಿಗೆ ಮನವಿ ಸಲ್ಲಿಕೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. Nandikur ಗ್ರಾಮ ಪಂಚಾಯತ್ ಮತ್ತು ಮಹಾನಗರ ಪಾಲಿಕೆ ಮಧ್ಯದಲ್ಲಿರುವ ಜಾದವ್ ಲೇಔಟ್, ಮಹಾಲಕ್ಷ್ಮಿ ಲೇಔಟ್ ಬಡಾವಣೆಯಲ್ಲಿ ಬೀದಿ ದೀಪ, ಕುಡಿಯುವ ನೀರು, ರಸ್ತೆ, ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ದಕ್ಷಿಣ ಮತಕ್ಷೇತ್ರದ ಶಾಸಕ ಅಲ್ಲಮಪ್ರಭು ಪಾಟೀಲ್ ಅವರಿಗೆ ಮನವಿ ಸಲ್ಲಿಸಿದರು. ಮನವಿ ಸ್ವೀಕರಿಸಿದ ಅಲ್ಲಮಪ್ರಭು ಪಾಟೀಲ್ ಅವರು ಮಾತನಾಡಿ, ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸುವುದಾಗಿ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಅಶೋಕನಗರ ಪೊಲೀಸ್ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ಮಹಾಂತೇಶ್, ನಂದಿಪುರ್ ಗ್ರಾಮ ಪಂಚಾಯಿತಿ ಸದಸ್ಯ ಶಾಂತಕುಮಾರ್ ಪಾಟೀಲ್ ಬಿರಾದಾರ್, ಬಡಾವಣೆಯ ಅಧ್ಯಕ್ಷರು ಹಾಗೂ ಬಡಾವಣೆಯ ಎಲ್ಲ ಹಿರಿಯರು, ಕಿರಿಯರು, ಮಕ್ಕಳು ಉಪಸ್ಥಿತರಿದ್ದರು. ವರದಿ ಚಂದ್ರು ನಾಗನಹಳ್ಳಿ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಬಡಾವಣೆಯಿಂದ ಇವತ್ತು ನಾವು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೆವು. ಇಲ್ಲಿ ಎರಡು ಬಡಾವಣೆಗಳಿವೆ. ಒಂದು ಸುಭಾಷ್ ಜಾಧವ್ ಲೇಔಟ್ ಮತ್ತು ಮಹಾಲಕ್ಷ್ಮಿ ಲೇಔಟ್ ಅಂತ ತಿಳ್ಕೊಂಡು, ಅವೆರಡೂ ಕಾಲನಿಯ ಎಲ್ಲ ನಿವಾಸಿಗಳು ಒಂದು ಕಡೆ ಕೂತು ಮೀಟಿಂಗ್ ಮಾಡಿ ಒಂದೇ ಕಾಲನಿಯ ಹೆಸರಿಡ್ಬೇಕಂತ ತಿಳ್ಕೊಂಡು ಈಗ ಹೊಸದಾಗಿ ನಾವು ಅಮೋಘ ನಗರ ಅಂತ ತಿಳ್ಕೊಂಡು ಇದಕ್ಕೆ ಇಟ್ಟಿದ್ದೇವೆ. ಇದಕ್ಕೆ ಇಡ್ಲಿಕ್ಕೆ ಮೂಲ ಕಾರಣ ಏನಂದರೆ, ಇದು 7-8 ವರ್ಷದಿಂದ ತಯಾರಾದಂಥ ಈ ಕಾಲನಿದಲ್ಲಿ ಇದುವರೆಗೂ ಯಾವ ಸವಲತ್ತು, ಮೂಲಭೂತ ಸೌಕರ್ಯಗಳು ನಮಗೆ ಸಿಗ್ತಾ ಇರಲಿಲ್ಲ. ಆ ಮೂಲಭೂತ ಸೌಕರ್ಯಗಳ ಸಲುವಾಗಿ ಹೋರಾಟ ಮಾಡೋಕ್ಕೆ ಬೇಡಿಕೆಗಾಗಿ ನಾವು ಇವತ್ತು ನಮ್ಮ ಜನಪ್ರಿಯ ಶಾಸಕರಾದ ಶ್ರೀ ಅಲ್ಲಮಪ್ರಭು ಪಾಟೀಲ್ ಅವರಿಗೆ ಕರೆಸಿದ್ದೆವು ಹಾಗೂ ಗ್ರಾಮ ಪಂಚಾಯತ್ ನಂದಿಪುರದ ಎಲ್ಲ ಸದಸ್ಯರಿಗೂ ಮತ್ತು ಅಧ್ಯಕ್ಷರಿಗೂ ಕರೆಸಿದ್ದೆವು. ಅವರೆಲ್ಲ ಬಂದು ಆಶ್ವಾಸನೆ ಕೊಟ್ಟಿದ್ದಾರೆ. ಹಾಗೂ ಇಲ್ಲಿ ಒಂದು ಸ್ವಲ್ಪ ಕಾಲನಿದಲ್ಲಿ ಲೈಟಿನ ವ್ಯವಸ್ಥೆ ಇಲ್ಲ, ನೀರು ಈಗಾಗಲೇ ಒಂದು 200-300 ಮನೆಗಳಿವೆ, ಅದರಲ್ಲಿ 60-70 ಮನೆಗಳು ಈಗಾಗಲೇ ನೀರು ಹೋಗಿವೆ, ನೀರಿನ ತೊಂದರೆ ಭಾಳ ಇದೆ. ಹಾಗೂ ಮತ್ತು ಇಲ್ಲಿ ಒಂದು ಸ್ವಲ್ಪ ಕಳ್ತನ ಭಾಳ ಆಗ್ತಿದ್ವು, ಎಕ್ಸ್ಟೆನ್ಷನ್ ಏರಿಯಾ ಇರೋದ್ರಿಂದ ಕಳ್ತನ ಭಾಳ ಆಗ್ತಾಯಿದ್ದವು. ಆ ಕಳ್ತನ ಸಲುವಾಗಿ ನಾವು ಇವತ್ತು ಸರ್ಕಲ್ ಇನ್ಸ್ಪೆಕ್ಟರ್ ಮಹಾಂತೇಶ್ ಅವರಿಗೆ ಸಹಿತ ಕರೆಸಿದ್ದೆವು ಅಶೋಕ್ ನಗರ ಪೊಲೀಸ್ ಸ್ಟೇಷನ್ನಿಂದ. ಸೊ ಅವರು ಬಂದು ಆಶ್ವಾಸನೆ ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಒಳಚರಂಡಿ ಇಲ್ಲ, ಲೈಟ್ ಇಲ್ಲ, ರೋಡ್ ಇಲ್ಲ. ಈ ಮೂಲಭೂತ ಸೌಕರ್ಯ ನಾವೇನು ಬೇರೆ ಯಾವುದೂ ಹೆಚ್ಚಿನ ಮಾಹಿತಿಗಳನ್ನು ಕೇಳಿಲ್ಲ. ಗಾರ್ಡನ್ ಬೇಕು, ಗುಡಿ ಬೇಕಂತ ನಾವು ಕೇಳ್ತಾ ಇರೋದು ಮೂಲಭೂತ ಸೌಕರ್ಯಗಳು ನಮಗೆ ಬೇಕೇ ಬೇಕು. ಅದ್ರ ಸಲುವಾಗಿ ಎಲ್ಲ ಎರಡೂ ಕಾಲನಿಯ ಎಲ್ಲ ನಿವಾಸಿಗಳು ಕೂತು ಇವತ್ತ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೆವು. ಈ ಕಾರ್ಯಕ್ರಮಕ್ಕೆ ನಮಗೆ ಸ್ಪಂದಿಸಿದಂಥ ಮಾನ್ಯ ಅಲ್ಲಮಪ್ರಭು ಪಾಟೀಲ್ ಶಾಸಕರಿಗೂ ಹಾಗೂ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸದಸ್ಯರಿಗೂ, ನಂದಿಪುರದ ಸದಸ್ಯರಿಗೂ ಹಾಗೂ ಪೊಲೀಸ್ ಇಲಾಖೆ ಎಲ್ಲ ವತಿಗೂ ಹಾಗೂ ಪ್ರೆಸ್ಸಿನಿಂದ ಬಂದಿರುವಂಥ ಎಲ್ಲ ಪತ್ರಕರ್ತರಿಗೂ ಈ ಮೂಲಕ ನಮ್ಮ ಅಮೋಘ ಸಂಘದ ವತಿಯಿಂದ, ಪದಾಧಿಕಾರಿಗಳ ವತಿಯಿಂದ ಹಾಗೂ ನಮ್ಮೆಲ್ಲ ನಿವಾಸಿಗಳ ವತಿಯಿಂದ ಅವರೆಲ್ಲರಿಗೂ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಕ್ಕಾಗಿ ತಮ್ಮ ಪಾತ್ರ ಜಾಸ್ತಿ ಇದೆ ಅಂತ ತಿಳ್ಕೊಂಡು ಹೇಳಿ ಈ ಎರಡು ಮಾತುಗಳನ್ನು ಹೇಳಲು ಇಚ್ಛೆಪಡ್ತೇನೆ.